ಸೀತಾರಾಮರಾಜು.
ನಿಮ್ಮ ಬ್ಲೆಸ್ಸಿಂಗ್ ಬೇಕಾಗಿದೆ ಸೂರ್ಯ.
ಖಂಡಿತ, ಬಟ್ ತಾವು ಯಾರು ಅಂತ ಗೊತ್ತಾಗಲಿಲ್ಲ. ತಮ್ಮ ಪರಿಚಯ?
ಆಗುತ್ತೆ, ಗೊತ್ತಾಗುತ್ತೆ. ಬಟ್ ನಿಮ್ಮ ಮತ್ತು ನಿಮ್ಮ ಎಲ್ಲ ಬ್ಯಾಕ್ಗ್ರೌಂಡ್ ಪರಿಚಯ ನನಗಾಗಿದೆ.
ಸರಿ, ಬಂದ ವಿಷಯ ವಿಚಾರ ಏನಂತ ಶಾರ್ಟ್ ಆಗಿ ಸ್ಟ್ರೈಟ್ ಆಗಿ ಹೇಳು.
ಭಾರ್ಗವ, ಲಯನ್ ಭಾರ್ಗವ ಹೆಸರು ಕೇಳಿರಬೇಕು ಅಂತ ಅನಿಸುತ್ತದೆ.
ಇಲ್ಲ, ಕೇಳಿಲ್ಲ. ಇದೇ ಮೊದಲ ಬಾರಿ ಕೇಳುತ್ತಿರೋದು.
ಸರಿ, ಇರಲಿ, ಪರವಾಗಿಲ್ಲ. ಸ್ವಲ್ಪ ಈ ಕಡೆ ಗಾಳಿ ಬೀಸಿಲ್ಲ ಅಂತ ಅನಿಸುತ್ತದೆ. ನನ್ನ ವಿಷಯಕ್ಕೆ ಬರುವ ಮೊದಲು ನನ್ನ ಪರಿಚಯ. ಇಡೀ ಹಿಂಗದಲ್ಲ ನಂಬರ್ 1 ಡಾನ್ಗಳಿಗೆ ಬಾಸ್ ಆಗಿ ಅಟ್ಟಾಸ ಮೆರೆದು ಪ್ರಪಂಚವೇ ನಿದ್ದರೆಗಾಗಿ ಹುಬ್ಬೇರಿಸುವಂತೆ ಬೆಚ್ಚಿ ಬೀಳಿಸಿ ಭೂತದ ಲೋಕದ ಇತಿಹಾಸವನ್ನು ಕದಲಿಸಿ ಬದಲಿಸಿದ ಮೊಟ್ಟ ಮೊದಲ ಅಂಡರ್ ವರ್ಲ್ಡ್ ಈ ಲಯನ್ ಭಾರ್ಗವ.
ಭಾರ್ಗವ, ನಿನ್ನ ಸವಿಸ್ತರವಾದ ಪರಿಚಯದ ಅಗತ್ಯ ನನಗಿಲ್ಲ. ಇಲ್ಲ, ಬಂದ ನಿಮಿತ್ತ ಹೇಳಿದರಷ್ಟೇ ಸಾಕು.
ಸೂರ್ಯ, ಇಡೀ ಕರ್ನಾಟಕದ ಎಲ್ಲ ಜಿಲ್ಲೆಗಳ ಎಲ್ಲ ತಾಲೂಕುಗಳಲ್ಲಿರುವ ಹಳ್ಳಿಗಳ ಅಕ್ಕಪಕ್ಕದಲ್ಲಿರುವ ಸರ್ಕಾರದ ಆಸ್ತಿ ನನ್ನ ದುರಾಸ್ತಿಯಲ್ಲಿದೆ. ಅದೆಲ್ಲವೂ ಮುಖ್ಯವಲ್ಲ. ನಿನ್ನ ಹಳ್ಳಿಯ ಸುತ್ತಮುತ್ತಲ ಸಾವಿರಾರು ಎಕರೆ ಗೋಮಾಳ ಆಸ್ತಿ ನನ್ನದಾಗಬೇಕು. ಅದನ್ನು ಒಪ್ಪಿಸಲು ಸರ್ಕಾರವೇ ಹಿಂಜರಿಯುತ್ತಿದೆ. ಕಾರಣ ಇಲ್ಲಿನ ಊರು ಜನರ ಒಮ್ಮತ ಒಪ್ಪಿಗೆ ಇಲ್ಲದೆ ನೀಡಲಾಗುವುದಿಲ್ಲ ಎಂದು. ಬಟ್ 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 ಊರಿನ ಗ್ರಾಮಸ್ಥರನ್ನೆಲ್ಲ ಕರೆಸಿ ಕೇಳಿದರೆ ನಮ್ಮದೇನೂ ಇಲ್ಲ, ಸೂರ್ಯ ಹೇಗೆ ಹೇಳುತ್ತಾನೋ ಹಾಗೆ ಅಂತ ಹೇಳಿದ್ದಾರೆ. ಅದಕ್ಕಾಗಿ ಇಲ್ಲಿಯವರೆಗೆ ಬರಬೇಕಾಯಿತು ಸೂರ್ಯ. ಅದಕ್ಕೆ ನೀವು ಒಪ್ಪಿಗೆ ಕೊಟ್ಟರೆ ನಾವು ಕ್ಷೇಮ, ತಾವು ಕ್ಷೇಮ, ಇಲ್ಲವಾದರೆ
ಕ್ಷಮಿಸು ಭಾರ್ಗವ, ಅದು ಸಾಧ್ಯವಿಲ್ಲ. ಅದು ರೈತರಿಗಾಗಿ, ರೈತರ ಜಾನವರುಗಳಿಗಾಗಿ ರಾಜ ಮಹಾರಾಜರ ಕಾಲದಿಂದಲೂ ಉಳಿಸಿಕೊಂಡ ಬಂದ ಆಸ್ತಿ. ಇನ್ನು ಈ ಸ್ವಾರ್ಥ ರಾಜಕಾರಣಿಗಳ ಸ್ವಾರ್ಥ ಸರ್ಕಾರ ಈಗಾಗಲೇ ಇದ್ದ ಪದ್ದ ಅಡವಿ ಅರಣ್ಯ ಭೂಮಿಯನ್ನೆಲ್ಲ ಉಪಯೋಗದ ಹೆಸರಿನಲ್ಲಿ ಮಾರಿ ದುರುಪಯೋಗ ಪಡಿಸಿಕೊಂಡು ರೈತರ ನೋವಿಗೆ, ಕಷ್ಟ ನಷ್ಟಗಳಿಗೆ ಕಾರಣವಾಗಿದೆ. ಈ ಗೋಮಾಳ ಭೂಮಿಯಿಂದ ರೈತರಿಗೆ ಆಗುವ ಅನುಕೂಲಗಳು, ಅದು ಇಲ್ಲದಿದ್ದರೆ ಆಗುವ ಅನಾನುಕೂಲಗಳು ಏನೆಂಬುದು ನಿನಗೆ ಗೊತ್ತೇ? ಇಲ್ಲಿ ಸುತ್ತಮುತ್ತ 10-15 ಹಳ್ಳಿಗಳಲ್ಲಿ ದಿನ ಬೆಳಗಾದರೆ ಮೇವಿಗೆ ಬಿಡುವ ಎತ್ತು, ಎಮ್ಮೆ, ದನ, ಕುರಿ, ಮೇಕೆ ಎಲ್ಲವುಗಳ ಹಸಿವು ನೀಗಿಸಲೆಂದೇ ಬಿಟ್ಟುಕೊಂಡಿರುವ ಗೋಮಾಳದು. ಆದ್ದರಿಂದ ಸಾವಿರಾರು ಪ್ರಾಣಿಗಳು ಬದುಕು ಉಳಿಯುತ್ತವೆ. ಹಾಗಾಗಿ ನಮ್ಮ ರೈತರ ಹಿತದೃಷ್ಟಿಯಿಂದ ನಿಮ್ಮ ಮನವಿಗೆ ನಾವು ನಿರಾಕರಿಸುತ್ತೇವೆ.
ಸೂರ್ಯ, ನನ್ನ ಮಾತಿಗೆ ನಿರಾಕರಿಸಿ ನಾಶವಾಗಬೇಡ. ಸಹ ಅಂದರೆ ನೀನು ನಿನ್ನ ಜನಗಳಿಗೆ ಮೋಸ ಮಾಡುವುದಿಲ್ಲೆಂದರ್ಥ.
ಆದರೆ ನೀನು ನಿನ್ನ ಜನಗಳಿಗೆ ಅಷ್ಟೊಂದು ಪರ್ಫೆಕ್ಟ್, ಅಷ್ಟೊಂದು ಗ್ಯಾರಂಟಿನ? ಲೇ ಸೂರ್ಯ, ನೀನು ಜನಗಳ ಮೇಲೆ ನಂಬಿಕೆ ಇಟ್ಟಿರುವ ಆ ಜನಗಳಿಗೆ ನಾಯಿಗೆ ಬಿಸ್ಕೆಟ್ ಹಾಕಿದಂತೆ ಗೋಲ್ಡ್ ಬಿಸ್ಕೆಟ್ ಹಾಕಿ ನನ್ನ ವಶ ಮಾಡಿಕೊಂಡು ಆ ಸಾವಿರಾರು ಎಕರೆ ಗೋಮಾಳ ಆಸ್ತಿಯನ್ನು ನಾ ದಕ್ಕಿಸಿಕೊಂಡು ನಿನ್ನನ್ನು ತಲೆ ತಗ್ಗಿಸುವಂತೆ ಮಾಡದೆ ಹೋದರೆ ನಾನು ಲಯನ್ ಕಿಂಗ್ ಮಹಾನ್ ಭಾರ್ಗವನೇ ಅಲ್ಲ.
ಏನಣ್ಣ ಇವರ ತಂಟೆ ತಕರಾರು ಇನ್ನು? ಏ ಮಿಸ್ಟರ್, ಜಾಮೀನಾಗಿ ಜಮೀನೇ ಬಿಟ್ಟುಕೊಟ್ಟಿದ ವಂಶ ಕಣ ನಮ್ದು. ಮರೆತು ಮಾತು ಕೊಟ್ರೆ ಮಾತು ಕೊಟ್ಟು ಮರೆಯೋ ಜಾಯಮಾನ ನಮ್ದಲ್ಲ. ನಮ್ಮಣ್ಣ ಮಾತು ಕೊಟ್ರೆ ಮರೆತು ಮಾತು ಕೊಟ್ರೆ ಮಾತು ಮರೆಯಲ್ಲ, ತಪ್ಪು ಒಪ್ಪಲ್ಲ, ತಪ್ಪು ಮಾಡಲ್ಲ. ಇದು ಈ ಮನೆತನದ ನೀತಿ ನಿಯಮ ಸಂಸ್ಕಾರ.
ಕೃಷ್ಣ, ನಿನ್ನ ಕೆಲಸ ಏನು ನೋಡುವಾಗ?
ಸರಿಯಣ್ಣ.
ಗೊತ್ತಾಯ್ತ ಭಾರ್ಗವ?
ಲೇ ಸೂರ್ಯ, ನನ್ನ ಮಿಸ್ಟರಿ ಹಿಸ್ಟರಿ ನಿನಗೆ ಗೊತ್ತಿಲ್ಲ ಮಗನೇ, ಮಗನೇ. ನನ್ನ ವಿರುದ್ಧ ಸವಾಲು ಹಾಕಬೇಡ. ನಾನು ಶುರು ಮಾಡಿದರೆ ರಣ ರೌದ್ರ ರುಧಿರ ಎಲ್ಲ ಒಟ್ಟೊಟ್ಟಿಗೆ ಆಗುತ್ತದೆ. ನಿನ್ನ ನೀತಿ ನ್ಯಾಯ ದೊಂಬರಾಟ ಧೂಳಿಪಟವಾಗುತ್ತದೆ. ಮಲಗಿದ ಮೃತ್ಯುವನ್ನು ವಿನಾಕಾರಣ ಕೆಣಕಿ ಕೆರಳಿಸಬೇಡ ಸೂರ್ಯ. ನನಗೆ ಸಹಕರಿಸಿದರೆ ಸಿಹಿ ಸಾಗರ, ಸಿಡಿದದ್ದರೆ ನಾನು ಮಿಡಿನಾಗರ. ನೀನೊಬ್ಬ ಕೇವಲ ಸಾಮಾನ್ಯ ರೈತ. ನಾನು ಸ್ಟೇಟ್ ಗೌರ್ಮೆಂಟ್, ಸೆಂಟ್ರಲ್ ಗೌರ್ಮೆಂಟ್ ಎಲ್ಲವನ್ನು ನನ್ನ ಕೈವಶದಲ್ಲಿಟ್ಟುಕೊಂಡು ಇಡೀ ಭೂಮಂಡಲವನ್ನು ಚಾಟಿ ಹಿಡಿದು ಬೊಗರಿಯಂತೆ ಹಾಡಿಸಬಲ್ಲ. ಗುಡುಗು ಸಿಡಿಲುಗಳ ಘರ್ಷಣೆಗೆ ಹೆಬ್ಬಂಡೆಯ ತತ್ತರಿಸುವಂತೆ ಸಿಂಹದ ಸಿಡಿಲು ಮನೆಯಂತೆ ಆರ್ಭಟಿಸಿ ಕೆರಳಬಲ್ಲ ಈ ಭಾರ್ಗವನಿಗೆ ನಿನ್ನಿಂದ ಏನು ತಾನೇ ಮಾಡುವುದಕ್ಕೆ ಸಾಧ್ಯ? ನನಗೆದುರಾಗಿ ಪ್ರಾಣ ಕಳೆದುಕೊಳ್ಳಬೇಡ, ಶರಣಾಗಿ ಜೀವ ಉಳಿಸಿಕೋ.
ಲೇ ಭಾರ್ಗವ, ರೈತರ ಬಗ್ಗೆ ಇನ್ನೊಂದು ಮಾತು ಹೆಚ್ಚಿಗೆ ಮಾತಾಡಿದರೆ ಪರಿಸ್ಥಿತಿ ಸರಿ ಇರೋದಿಲ್ಲ. Your take care. ಒಂದರ್ಥ ಮಾರಿಕೋ, ಟ್ಯಾಲೆಂಟ್ ಅಂದಿದ್ದರೆ ಜಗತ್ತಲ್ಲಿ ಏನ್ ಬೇಕಾದ್ರೆ ನೀನು ಆಗಬಹುದು. ಬಟ್ ಒಬ್ಬ ರೈತನಾಗಬೇಕಂದ್ರೆ ಟ್ಯಾಲೆಂಟ್, ತಾಕತ್ ಎರಡು ಇರಬೇಕು. ಮಗನ, ಆ ಎರಡು ನಿನಗೆ ಇಲ್ಲ. ಸುಮ್ಮನೆ ಹೋಗು. ಹೋದರೆ ನಾನು ತಿಳಿನೀರು, ನನ್ನ ತಂಟೆಗೆ ಬಂದರೆ ನಿನ್ನ ಗಡಿಪಾರು.
ಲೇ ಸೂರ್ಯ, ಈ ಹಂಡರವರೆಗೆ 10ನೇ ವಯಸ್ಸಿನಲ್ಲಿ ಹಡಿಯಿಟ್ಟು ಗಡಿ ದಾಟಿ ಬಂದವನು. ಅಂದರೆ 20 ವರ್ಷಗಳಾಯಿತು. ಇದುವರೆಗೂ ನಾ ಬರೆದ ಭಾರತ ಭೂತದ ಚರಿತ್ರೆಯ ಪುಟಗಳಲ್ಲ ನನಗೆದುರಾಗಿ ಉಳಿದವರ ಹೆಸರೇ ಇಲ್ಲ. ಬಟ್ ನೀನು ನಾನು ಗುರಿಯಿಟ್ಟ ಬೇಟೆಯನ್ನು ಬಲಿ ಪಡೆಯುವಷ್ಟರಲ್ಲಿ ಅದಕ್ಕೆ ರಕ್ಷಣೆ ಕೊಟ್ಟು ಎದುರಾಗಿ ಬಿಟ್ಟ ಮಗನೇ. ಅಂದರೆ ನಿನಗೆ ಸ್ಮಶಾನದ ದಾರಿ ತೆರೆದಿದೆ ಎಂದು ತೋರುತ್ತದೆ ಮಗನ ಬಲಿಯಚ್ಚರ.
ನೋಡು ಭಾರ್ಗವ, ಆಗದ ಕೆಲಸದ ಬಗ್ಗೆ ಅತಿ ಹೆಚ್ಚು ಮಾತನಾಡಿ ಪೇಟೆಗೆ ಹೋಗಬೇಕಾಗಿದ್ದ ನನ್ನ ಸಮಯ ವ್ಯರ್ಥ ಮಾಡಿದೆ. ನಿನ್ನ ಬಳಿ ಪ್ರಯೋಜನವಿಲ್ಲದ ಮಾತುಗಳಾಡುವ ಅಗತ್ಯ ನನಗಿಲ್ಲ.
ಸೂರ್ಯ, ಆಟದ ಆರಂಭಕ್ಕೆ ನೀನಾಗಿಯೇ ನೀನು ನಾಂದಿ ಹಾಡಿರುವೆ. ಬರೆದಿಟ್ಟುಕೋ ಮಗನ, ಇನ್ನು ಗೆಲುವು ನನ್ನದಾಗುವ ತನಕ ಆಟಕ್ಕೆ ಅಂತ್ಯ ಎಂಬುದೇ ಇಲ್ಲ. ಬರುತ್ತೇನೆ, ಹೋಗಿ ಬರುತ್ತೇನೆ.
ಭಾರ್ಗವ, ಭಾರ್ಗವ, ಮರಳಿ ಬರುತ್ತೇನೆ ಎಂಬುದು ಸೂಕ್ತ ಅಲ್ಲ.
ಬಿಚ್ಚು ಕತ್ತಿಯಂತೆ ಕಂಡ ಕಂಡವರ ರುಂಡ ಮುಂಡ ತುಂಡರಿಸಿ ಎಚ್ಚರವಿಲ್ಲದ ಹುಚ್ಚನಂತೆ ಮಾತಾಡನಾಡುವವರ ಎದೆಯಲ್ಲಿ ನಡುಕ ಹುಟ್ಟಿಸುವ ಈ ಲಯನ್ ಭಾರ್ಗವನಿಗೆ ಸಾಧ್ಯವಾಗದೆಂದವನು ಯಾರೋ ನೀನು ಕಂದ?
ಏಯ್, ಶಿವ, ಶಾಂತ ಶಿವ. ಅಂದರೆ ನ್ಯಾಯ, ನೀತಿ, ಸತ್ಯ, ಧರ್ಮ, ದಯ ದಾಕ್ಷಿಣ್ಯಗಳ ಆರಾಧಕ. 7 ಕೋಟಿ ಕನ್ನಡಿಗರ ಜನಮನದಲ್ಲಿ ಇವನ್ ಯಾರೆಂದು ಅಚ್ಚರಿ ಮೂಡಿಸಿದ ಆಕರ್ಷಕ ಆಕರ್ಷಕ ನಿನ್ನಂತ ಆಸ್ತಿ ಒಡೆಯ ನಯವಂಚಕರಿಗೆ ನಾನು ಪ್ರಳಯಾಂತಕ.